ದೊಡ್ಡ Hanumanthu ಕಾಣಿಸ್ತಿದ್ದಾನೆ. ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದು ಆಗಾಗ ಸ್ವಿಚ್ ಆಫ್ ಆಗ್ತಾ ಇದ್ದೇನೆ ಅಂತ ಹೇಳಿ ಇಡೀ ಮನೇನ ಸ್ವಿಚ್ ಆಫ್ ಮಾಡ್ತಾರೆ.
ನಿಮಗೆ ಈ ಬಿಗ್ ಬಾಸ್ ಮನೇಲಿ ಯಾರು ಅಡಚಣೆ ಆಗ್ತಾ ಇದ್ದಾರೆ ಅಂತ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳಿದ್ರೆ, ಆ್ಯಕ್ಚುಲಿ ತುಂಬ ಜನ Hanumanthu ಅವರೇ ಅಡಚಣೆ ಅಂತ ತುಂಬ ಜನ ಹೇಳಿದರು. ಅದರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಇವತ್ತು ಕೊಡ್ತೇನೆ. ಆದರೆ ಅದಕ್ಕಿಂತ ಮೊದಲು ಇದೇ ರಜತ್ಗೂ ಕೂಡ ಅಡಚಣೆ ಅಂತ ಕೆಲವು ಜನ ಹೇಳಿದರು. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದೇನಪ್ಪ ಅಂತಂದರೆ, ಈ ಭವ್ಯ ಗೌಡ ಯಾವಾಗಲೂ ಕೂಡ ತ್ರಿವಿಕ್ರಮ್ ಜೊತೆನೇ ಬಾಲ ಹಿಡ್ಕೊಂಡೇ ಓಡಾಡ್ತಾ ಇದ್ಲು. ಆದರೆ ಇವತ್ತು ಆಕೆ ಬಂದ್ಬಿಟ್ಟು ತ್ರಿವಿಕ್ರಮ್ ನನಗೆ ಅವನ ಒಂದು ಸ್ಟ್ರಾಟಜಿ ಆಗಿರ್ಬೋದು, ಅವನು ಆಡ್ತಕ್ಕಂಥ ಮಾತುಗಳಾಗಿರ್ಬೋದು, ಅವೆಲ್ಲವೂ ಕೂಡ ನನಗೆ ನೆಗೆಟಿವ್ ಆಗ್ತಾ ಇದೆ, ಅವನಿಗೆ ಪಾಸಿಟಿವ್ ಆಗಿ ಅವನು ಗೆಲ್ಲ ಗೆಲ್ತಾ ಇದ್ದಾನೆ ಅಂತ. ಆ್ಯಕ್ಚುಲಿ ಇವತ್ತು ಈ ರೀತಿಯಾದ ಹೇಳಿಕೆಯನ್ನು ಯಾಕೆ ಕೊಟ್ಟರು ಅಂತ ನಮಗಂತೂ ಗೊತ್ತಿಲ್ಲ. ಆ್ಯಕ್ಚುಲಿ ಇದಕ್ಕೆ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಳ್ತಾನೆ ತ್ರಿವಿಕ್ರಮ್. ಅವನ ಮಾತುಗಳಲ್ಲೇ ನಮಗೆಲ್ಲವೂ ಕೂಡ ಇವತ್ತು ಕಾಣಿಸ್ತಾ ಇತ್ತು. ಇದಾದ ನಂತರ ಹನುಮಂತುಗೆ ಆ್ಯಕ್ಚುಲಿ ಮಂಜಣ್ಣನೂ ಕೂಡ ನನಗೆ ತುಂಬ ಅಂದರೆ ತುಂಬ ಅಡಚಣೆ ಆಗಿರ್ತಕ್ಕಂಥದ್ದು Hanumanthu ಅಂತ ಹೇಳ್ಕೊತಾನೆ. ಹನುಮಂತುಗೆ ಆ್ಯಕ್ಚುಲಿ ಈ ಮಂಜಣ್ಣನೇ ದೊಡ್ಡ ಅಡಚಣೆ, ಆದರೆ ಇಲ್ಲಿ ಈ Hanumanthu ಅಡಚಣೆ ಆಗ್ಬಿಟ್ನಂತೆ. ಯಾಕೆಂದರೆ ಪೆನಾಲ್ಟಿ ಟಿಕೆಟ್ ತಗೊಬಿಟ್ನಲ್ವಾ, ಅದಕ್ಕೋಸ್ಕರ ಈ ರೀತಿ ಹೇಳ್ದ ಅಂತ ಕಾಣಿಸುತ್ತೆ. ಅದು ಬಿಟ್ಟರೆ ಗೌತಮಿನೂ ಕೂಡ ಹೇಳ್ತಾಳೆ, ಈ Hanumanthu ನನಗೆ ಅಡಚಣೆ ಆಗ್ಬಿಟ್ಟಿದ್ದಾನೆ ಗೆಲ್ಲೋಕೆ ಅಂತ. ಅದಾದ ನಂತರ ತುಂಬ ಅಂದರೆ ತುಂಬ ಎಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಕಾಡಿದಂತ ಕಾಡಿದಂಥ ಮಾತುಗಳು ಅಂತಂದರೆ ಈ ಚೈತ್ರ ಕುಂದಾಪುರ ಅವರ ಮಾತುಗಳು. ಅವ್ರು ಹೇಳ್ತಾರೆ, ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ Hanumanthu ಬಂದು ಇವಾಗ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಮಲಗಿಸ್ಬಿಟ್ಟು ಅವನು ಗೆದ್ಕೊಂಡು ಹೋಗ್ತಾ ಇದ್ದಾನೆ ಅನ್ನುವಂಥ ಮಾತುಗಳೆಲ್ಲವೂ ಕೂಡ ಹೇಳ್ತಾರೆ. ಹಾಗೆ Hanumanthu ತುಂಬ ಅಂದರೆ ತುಂಬ ಚಾಲಾಕಿ, ಬುದ್ಧಿವಂತ, ನಾವೇನು ಅಲ್ಲ ಅಂತ ಅಂದ್ಕೊಂಡಿದ್ವಿ, ಈ ಮಟ್ಟಿಗೆ ಟಿಕೆಟೆಲ್ಲ ತಗೊಬಿಟ್ಟ ಫಿನಾಲೆ ಟಿಕೆಟ್ ಅನ್ನುವಂಥ ಒಂದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುವಂಥ ಮಾತುಗಳೆಲ್ಲ ಕೂಡ ಇದೆ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಆದರೆ Hanumanthu ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಇವರೆಲ್ಲರೂ ನನ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ನಾನು ಯಾವತ್ತೂ ಆಟ ಸ್ಟಾರ್ಟ್ ಮಾಡಿ ಯಾವತ್ತೂ ಸ್ಟಾರ್ಟ್ ಮಾಡಾಯಿತು ಆಟ, ಆದರೆ ಇವ್ರಿಗೆ ಇವಾಗ ಗೊತ್ತಾಗೈತೆ ನಾನು ಆಟ ಸ್ಟಾರ್ಟ್ ಮಾಡಿರೋದು ಅಂತ ಒಂದೇ ಮಾತಲ್ಲಿ ನಮ್ಮ Hanumanthu ಮುಗಿಸ್ಬಿಡ್ತಾರೆ. ಆಗ ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ನಗ್ತಾರೆ. ಯಾಕೆ ಗೊತ್ತಿದೆ ಕೆ Hanumanthu ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ, ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ನಗಾಡ್ತಾರೆ. ಎಸ್, ಇದು ಇವತ್ತು ಆ್ಯಕ್ಚುಲಿ ಎಲ್ರಿಗೂ ಕೂಡ Hanumanthu ಅವರು ಕೊಟ್ಟಂಥ ಟಾಂಗ್ ಇದೆಯಲ್ವಾ, ಎಲ್ಲರ ಬಾಯನ್ನು ಮುಚ್ಚಿಸೋಕೆ ಹೇಳಿದಂಥ ಉತ್ತರ ಇದೆಯಲ್ವಾ, ಅದು ನಿಜವಾಗ್ಲೂ ಮೈ ರೋಮಾಂಚನವಾಗಿ. ಹಾಗೆ ನೀವು ಇಲ್ಲಿ ಬಣ್ಣ ನೋಡ್ತಾ ಇದ್ದೀರಲ್ವಾ, ಇದು ಯಾರು ಅಡಚಣೆ ಅಂತ ನಾಮಿನೇಷನ್ ಮಾಡ್ತಾರೋ ಅಡಚಣೆ ಆದವರು ಈ ರೀತಿಯಾದ ಬಣ್ಣವನ್ನು ಹೊಡೆಸ್ಕೊಳ್ತಾರೆ. ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.